ಈ ವಿಡಿಯೋದಲ್ಲಿ ಏನು ಕಂಟೆಂಟ್ ಇರುತ್ತೆ ಅಂದರೆ, ನಿಮ್ಮ ತಮ್ನಲ್ಲಿ ನೋಡಿದ ತಕ್ಷಣ ಗೊತ್ತಾಗಿರ್ಬೋದು ಯಾವುದೋ ಒಂದು ಹಬ್ಬಕ್ಕೆ ಹೋಗ್ತಾ ಇದೀವಿ ಅಂತ. ಇವತ್ತು ನಮ್ಮೂರ ಹಬ್ಬ ನಡೀತಾ ಇದೆ, ಜಾತ್ರೆ, ಬ್ರಹ್ಮ ರಥೋತ್ಸವ.
ವಿಕ್ಸ್ ಆಕ್ಷನ್ ಫೈವ್ ಹಂಡ್ರೆಡ್ ತಲೆನೋವು, ಕಟ್ಟಿದ ಮೂಗು ಮತ್ತು ಕೆಮ್ಮಿನಿಂದ ಆರಾಮ ನೀಡುತ್ತೆ. ನಮಸ್ಕಾರ.
ಏನು ಗುರಿ, ಸಮ್ಮರಲ್ಲಿ ತುಂಬ ಬಿಸಿಲು, ಏನು ಕಣ್ಣಿಗೆ ಹೊಡಿತಾನೆ ಸೂರ್ಯ.
ಮಿಸ್ಟರ್ ಸೂರ್ಯ.
ಲಕ್ಷ್ಮಿ ಲಾಲ್ ಮಗ್ಗಲ್ ಮಾಡೋಣ ಪತಿಯ ಓ ಸಂಜೆ ಪತಿಯ ಹಾಯ್ ಸಾಯಿ.
ನಮಸ್ಕಾರ ಗುರು, ನಾನು ನಿಮ್ಮ ಪ್ರೊಫೆಷನಲ್ ಕನ್ನಡಿಗ. ನಮ್ಮ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು. ಓ ಅಣ್ಣ, ಟೈಸ್ಕಲ್ಲ ಅದು ಫೇಟಲ್ಲಿ ಒಳ್ಳೆ ಹೆವಿ ಡ್ರೈವರ್ ಅಪ್ಪ ಅಣ್ಣ.
Thank you thank you ಚಿನ್ನ, thank you ಅಪ್ಪಿ, thank you ಅಪ್ಪಿ.
ನಾನು ಹೇಳ್ತಾನೆ ಇದ್ದೀನಿ ಪ್ರತಿಯೊಂದು ವೀಡಿಯೋದಲ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಓಕೆ, ಯಾರು ಇನ್ನೂ ಮಾಡ್ಕೊಂಡಿಲ್ಲ ಹಂಗೆ ನೋಡ್ತಾ ಇದ್ದೀರಾ ಅವ್ರಿಗೆ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ.
Control control.
ಮಾಡ್ಬಿಟ್ಟು ಫ್ಯೂಚರಲ್ಲಿ ಸುತ್ತಾಡೋಣ, ಫ್ಯೂಚರಲ್ಲಿ ಇರೋಣ ಅಂತ ಬದುಕ್ತಾರೆ. ಆದರೆ ಏನು ಮಾಡೋಕ್ಕಾಗಲ್ಲ, ಟೈಮ್ ಎಲ್ಲ ಮುಗಿದ್ಮೇಲೆ ನಮ್ಮ ಹತ್ರ ದುಡ್ಡಿರುತ್ತೆ, ಅಷ್ಟು ಟೈಮ್ ಇರಲ್ಲ. ಫ್ಯೂಚರಲ್ಲಿ ಚೆನ್ನಾಗಿರ್ಬೇಕು ಅನ್ಕೊಳ್ಳೋ ಬದಲು ಈ ಪ್ರೆಸೆಂಟ್ ಪ್ರೆಸೆಂಟಲ್ಲಿ ನಾವು ಚೆನ್ನಾಗಿರ್ಬೇಕು ಚೆನ್ನಾಗಿರ್ಬೇಕು ಪ್ರೆಸೆಂಟಲ್ಲಿ ಏನಾಗುತ್ತೆ ಅದು ಮಾಡ್ಕೋಬೋದು. ಇವಾಗ ಇವತ್ತಿರೋ ನಾಳೆ ಇರಲ್ಲ. ದುಡ್ಡೆಲ್ಲ ಮಾಡ್ಕೊಂಡು, ಒಡವೆಗಳು ಮಾಡ್ಕೊಂಡು, ಆಸ್ತಿಗಳು ಮಾಡ್ಕೊಂಡು ಯಾರು ಹೋಗಲ್ಲ. ಇರುವಂಥ ಪ್ರೆಸೆಂಟ್ ಟೈಮ್ನ ಚೆನ್ನಾಗಿ ಎಂಜಾಯ್ ಮಾಡಬೇಕು.
ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು.